ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಸೆಕೆಂಡ್ ಟೆಂಪಲ್ ಸ್ಟ್ರೀಟ್, ವಯಾಲಿಕಾವಲ್, ಕೋದಂಡರಾಮಪುರ, ಮಲ್ಲೇಶ್ವರಂನಲ್ಲಿರುವ ಓಂ ಶ್ರೀ ಗಂಗಮ್ಮ ದೇವಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ವಿಶೇಷವೇನೆಂದರೆ ಇಲ್ಲಿ ಕರಗ ಮಹೋತ್ಸವ ನಡೆಯುತ್ತಿದೆ. ಮೇ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತರಂದು ಮೂರು ದಿನ ಶ್ರೀ ಗಂಗಮ್ಮ ತಾಯಿಯ ದೇವಾಲಯದಲ್ಲಿ ಕರಗ ಉತ್ಸವ ನಡೆಯುತ್ತಿದೆ. ಅದರ ಪ್ರಯುಕ್ತವಾಗಿ ಮೂರನೇ ದಿನವಾದ ಇಂದು ಮೇ ಇಪ್ಪತ್ತೊಂದು ಬುಧವಾರದಂದು ಸುಮಾರು ಮಧ್ಯಾಹ್ನ ಮೂರು ಗಂಟೆ ನನಗೆ ಬಂದಿದ್ದೇವೆ. ತುಂಬ ಚೆನ್ನಾಗಿ ಆ ತಾಯಿಗೆ ಅಲಂಕಾರ ಮಾಡಿದರು ನೋಡಿ. ನಾನು, ಗೌರಿ, ರಾಮಕೃಷ್ಣ, ಗಣೇಶ, ನಾವು ನಾಲ್ಕು ಜನನೂ ಬಂದಿದ್ವಿ ತಾಯಿಯ ದರ್ಶನ ಪಡೆಯಲು. ನಾನು ಗೌರಿ ಇಬ್ಬರು ಬರ್ತಾಯಿದ್ದೀವಿ. ಸೊ ಕರಗ ಮೇ ಇಪ್ಪತ್ತೊಂದು ಸುಮಾರು ಸ ರಾತ್ರಿ ಏಳು ಗಂಟೆ ಮೇಲೆ ಕರಗ ಮಹೋತ್ಸವ ನಡೆಯುತ್ತದೆ. ಹಸಿ ಕರಗ ಆಗಿದೆ. ಬನ್ನಿ ಆ ತಾಯಿಯ ದರ್ಶನ ಪಡೆದುಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಶಿವಪಾರ್ವತಿಯನ್ನು ಕೂರಿಸಿದ್ದಾರೆ. ನಾನು ಗೌರಿ ಇಬ್ಬರು ಫೋಟೋ ಹಾಗೂ ವಿಡಿಯೋ ಇಬ್ಬರು ತಕ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಮಧ್ಯಾಹ್ನ ಬಂದಿರೋದ್ರಿಂದ ಆರಾಮಾಗಿತ್ತು, ರಶ್ ಕೂಡ ಇರಲಿಲ್ಲ. ಆರಾಮಾಗಿ ಆ ತಾಯಿಯ ದರ್ಶನ ಪಡೆದೆವು. ನೋಡಿ, ದೇವಸ್ಥಾನ ಎಲ್ಲ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿದೆ. ಗರ್ಭಗುಡಿಯಲ್ಲಿರುವ ತಾಯಿ ಶ್ರೀ ಗಂಗಾ ಮಾತೆಯ ದರ್ಶನ ಪಡೆದುಕೊಳ್ಳಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಇಂದು ತಾಯಿಗೆ ವಿಶೇಷವಾಗಿ ಅಲಂಕಾರ ಮಾಡಿದ್ದಾರೆ. ಇಂದು ಗಂಗಮ್ಮ ದೇವಿಯ ಕರಗ ಮಹೋತ್ಸವವಿದೆ. ಬನ್ನಿ ಮುಂದೆ ಹೋಗೋಣ. ನೋಡಿ, ಎಲ್ಲ ಕಡೆ ವಿದ್ಯುತ್ ದೀಪಗಳಿಂದ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿ ಕಂಗೊಳಿಸುತ್ತಿದೆ. ಸೊ ಲಾಸ್ಟ್ ಟೈಮ್ ನಾವು ನವರಾತ್ರಿಲಿ ಬಂದಿದ್ವಿ, ಈಗ ಬರ್ತಾ ಇದ್ದೀವಿ. ನೋಡಿ, ಇಲ್ಲೆಲ್ಲ ಫೋಟೋ ವಿಡಿಯೋ ಎಲ್ಲ ತಕ್ಕೋತಾ ಇದ್ದಾರೆ. ಈ ತಾಯಿ ನೋಡ್ತಿದ್ರೆ ಎಷ್ಟು ನೋಡಿದ್ರು ಸಾಲದು, ಅಷ್ಟು ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿದೆ ಅಲ್ವಾ ತಾಯಿ ಗಂಗಾಮಾತೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಿದೆ ಮಾಡಿದ್ದಾರೆ. ನೋಡ್ತಾ ಇದ್ದರೆ ನೋಡ್ತಾನೆ ಇರೋಣ ಅಂತ ಅನ್ನಿಸುತ್ತದೆ. ನಾನು ಗೌರಿ ಇಬ್ಬರು ತಾಯಿ ಪಕ್ಕ ನಿಂತ್ಕೊಂಡು ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡ್ವಿ. ಸೊ ನಾವು ಕೂಡ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ. ಸೊ ಗಣೇಶ ರಾಮಕೃಷ್ಣ ಕೂಡ ಅವರು ಕೂಡ ತೆಗೆಸ್ಕೊಂಡ್ರು. ನೋಡಿ, ತಾಯಿಯ ಪಾದದಿಂದ ದರ್ಶನ ಮಾಡಿಸ್ತಾ ಇದ್ದೀವಿ. ಕಣ್ತುಂಬಿಕೊಳ್ಳಿ. ತುಂಬ ಚೆನ್ನಾಗಿದೆ ಅಲ್ಲ?
ಬನ್ನಿ ಈಗ ಮುಂದೆ ದೇವಸ್ಥಾನ ನೋಡಿಸ್ತೀವಿ. ಪಕ್ಕದಲ್ಲಿ ಶ್ರೀ ಮಹಾಗಣಪತಿ ಇದೆ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋದಂತಿ ಪ್ರಚೋದಯಾತ್. ಗರ್ಭಗುಡಿಯ ಸುತ್ತಲೂ ಒಂದು ಪ್ರದಕ್ಷಿಣೆ ಬಂದೆವು. ಹಿಂದ್ಗಡೆ ಕೂಡ ಹಿಂಭಾಗದಲ್ಲಿ ತಾಯಿಯನ್ನು ಕೂರಿಸಿದ್ದಾರೆ. ಪುಟ್ಟ ಗಂಗಾಮಾತೆ ನೋಡಿ, ಎಷ್ಟು ಮುದ್ದು ಮುದ್ದಾಗಿ ಚೆನ್ನಾಗಿದ್ದಾರೆ. ನಾನು ಗೌರಿ ಇಬ್ಬರು ತಾಯಿಗೆ ನಮಸ್ಕಾರ ಮಾಡಿ ಹಾಗೂ ಕುಳಿತುಕೊಂಡ್ವಿ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಕಾರ್ತಿಕ ವಿದ್ಮಹೇ ಶಕ್ತಿ ಹಸ್ತಾಯ ಧೀಮಹಿ ತನ್ನೋ ಸ್ಕಂದ ಪ್ರಚೋದಯಾತ್. ಇಲ್ಲಿ ಪುಟ್ಟ ರಥ ಇದೆ, ಆ ತಾಯಿಯನ್ನು ಕೂರಿಸಿದ್ದಾರೆ. ಪುಟ್ಟ ಗಂಗೆ ಮಾತೆ ಎಷ್ಟು ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ಅಲ್ಲ, ಎಷ್ಟು ಚೆನ್ನಾಗಿ ಪುಟ್ಟದಾಗಿ ಇದೆ ನೋಡಿ. ರಥೋತ್ಸವ ದೇವಸ್ಥಾನದೊಳಗಡೆ ಈ ರಥನ ಎಳೀತಾರೆ ನೋಡಿ. ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಮುಂದೆ ಕೂಡ ಆ ಗಂಗಾ ಮಾತೆ ಕುಣಿಸಿದ್ದಾರೆ ದೊಡ್ಡದಾಗಿ, ಅಲ್ಲೂ ಕೂಡ ಹೋಗಿ ತೋರಿಸ್ತೀವಿ ನೋಡಿ. ಅಲ್ಲೂ ಕೂಡ ತುಂಬ ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ತಾಯಿಯ ದರ್ಶನ ಪಡೆಯಲು ಹರಿದು ಬಂದಿದೆ ಮಲ್ಲೇಶ್ವರಂಗೆ. ಕರಗ ಕೂಡ ಇದೆಯಲ್ಲ ವಿಶೇಷ, ಸೊ ಎಲ್ಲರೂ ಬಂದಿದ್ದಾರೆ. ನೀವು ಕೂಡ ಆ ಗಂಗಾ ಮಾತೆಯ ಕರಗ ಮಹೋತ್ಸವಕ್ಕೆ ಹೋಗಿದ್ದರೆ ತಿಳಿಸಿ. ಮತ್ತೊಮ್ಮೆ ಆ ತಾಯಿಯ ದರ್ಶನ ಪಡೆದುಕೊಳ್ಳೋಣ. ಮತ್ತೊಮ್ಮೆ ಆ ತಾಯಿಯನ್ನು ಕಣ್ತುಂಬಿಕೊಳ್ಳಿ. ಎಷ್ಟು ಚೆನ್ನಾಗಿದೆ, ಎಷ್ಟು ನೋಡಿದ್ರು ಸಾಲದು, ಅಷ್ಟು ಚೆನ್ನಾಗಿದೆ ಆ ತಾಯಿಯ ಅಲಂಕಾರ. ಮತ್ತೊಮ್ಮೆ ಕೂಡ ನಾವು ದರ್ಶನ ಮಾಡಿಕೊಂಡ್ವಿ. ಹಾಗೆ ಅಲ್ಲಿ ಫೋಟೋ ವಿಡಿಯೋ ಕೂಡ ತೆಗೆಸ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ನೋಡಿ ಗಣೇಶ, ರಾಮಕೃಷ್ಣ, ಗೌರಿ ಇಬ್ಬರು ಕೈ ಮುಗಿತಾವ್ರೆ. ತಾಯಿಯ ಫೋಟೋ ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ ದೇವಸ್ಥಾನ. ಬರೀ ವಿದ್ಯುತ್ ದೀಪಗಳಿಂದನೇ ಕಂಗೊಳಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ ದೇವಾಲಯ. ಸೊ ಗಣೇಶ ರಾಮಕೃಷ್ಣ ಕೂಡ ಇಲ್ಲಿ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡ್ರು. ಆ ತಾಯಿಯ ಬೆಳ್ಳಿ ರಥ, ಬನ್ನಿ ಬೆಳ್ಳಿ ರಥವನ್ನು ತೋರಿಸ್ತಾ ಇದ್ದೀವಿ ನೋಡಿ. ಇವರಂತೆ ರಥದ ಥರನೇ ಮಾಡಿ ಬೆಳ್ಳಿಲಿ ಇಲ್ಲಿ ಕೂರಿಸಿದ್ದಾರೆ. ಆ ರಥದಲ್ಲಿ ಆ ತಾಯಿ ವಿರಾಜಮಾನರಾಗಿದ್ದಾರೆ, ಗಂಗಾ ಮಾತೆಯವರು.
ನಾಗಪ್ಪನ ಮೇಲೆ ಗಂಗಾ ಮಾತೆ ಕುಳಿತಿರೋದು ನೋಡಿ. ಬೆಳ್ಳಿ ಕವಚ ರಥದ ಥರನೇ ಮಾಡಿದ್ದಾರೆ. ಸೊ ಇದು ಇಲ್ಲೇ ಇರುತ್ತೆ, ನೋಡೋಕೆ ಮಾತ್ರ ರಥ ಎಳೆಯೋ ಹಾಗಿಲ್ಲ. ಸೊ ಈಗ ಚೆನ್ನಾಗಿದೆ ಅಲ್ಲ. ಸೊ ನವಗ್ರಹ ಗಣೇಶ, ರಾಮಕೃಷ್ಣ, ಗೌರಿ ಎಲ್ಲ ಪ್ರದಕ್ಷಿಣೆ ಆಗ್ತಾವ್ರೆ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಚ್ಚ ರಾವೇ ಕೇತವೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಚ್ಚ ರಾವೇ ಕೇತವೇ ನಮಃ. ಸೊ ನಾನು ಕೂಡ ಪ್ರದಕ್ಷಿಣೆ ಆಗ್ತೆ ನೋಡಿ. ಮತ್ತೊಮ್ಮೆ ಆ ತಾಯಿ ದರ್ಶನ ಪಡೆದುಕೊಳ್ಳಿ. ಸೊ ಗೌರಿ ನಾನಿಬ್ಬರು ಫೋಟೋ ತೆಗೆಸ್ಕೊಂಡ್ವಿ, ವಿಡಿಯೋ ಹಾಗೂ ಫೋಟೋ. ಗಣೇಶ ರಾಮಕೃಷ್ಣ ನಾವೇನು ಕಮ್ಮಿ, ನಾವು ತೆಗೆಸ್ಕೊತೀವಿ ಅಂತ ತೆಗೆಸ್ಕೊಂಡ್ರು. ಈಗ ದೇವಸ್ಥಾನದ ದರ್ಶನ ಆಯಿತು, ಬನ್ನಿ. ಈಗ ಆ ತಾಯಿಯನ್ನು ಕೂರಿಸಿದ್ದಾರಲ್ಲ ದೊಡ್ಡದಾಗಿ, ಅಲ್ಲಿ ಕರೆದುಕೊಂಡೋಗಿ ತೋರಿಸ್ತೀವಿ. ಜಾತ್ರೆ ನಡೆಯುತ್ತಿದ್ದರಿಂದ ಜಾತ್ರೆಯಲ್ಲಿ ಬರುವ ಸಾಮಾನು ಎಲ್ಲ ಮಾರಾಟದೆಲ್ಲ ತೋರಿಸ್ತೀವಿ. ಆನೆ ಕೂಡ ಇತ್ತು, ಎರಡು ಆನೆ ಇತ್ತು. ಸೊ ಆನೆ ಮುಂದೆ ಕೂಡ ಫೋಟೋ ತೆಗೆಸ್ಕೊಂಡ್ವಿ. ಸೊ ಆನೆನ ಕರ್ ಎತ್ಕೊಂಡೋದ್ರು. ಈಗ ಕರಗ ನಡೆಯುತ್ತಲ್ಲ ರಾತ್ರಿ, ಅದಕ್ಕೂ ಜಾಗ ಅಗಲವಾಗಬೇಕಲ್ಲ. ಪಕ್ಕದಲ್ಲಿ ಕೂಡ ಆ ಗಂಗೆ ಮಾತೆ ಇಟ್ಟಿದ್ದಾರೆ. ಸೊ ಅಲ್ಲೂ ಕೂಡ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಗಂಗಾ ಮಾತಾ. ಬನ್ನಿ, ಜಾತ್ರಾ ಮಹೋತ್ಸವ ಆಗಿರೋದ್ರಿಂದ ಕರಗದ್ದು ಸೊ ಮಾರಾಟಗಾರರೆಲ್ಲ ಇಕ್ಕಿದ್ದಾರೆ. ಮನೆ ಬೆಳಕು, ಮನೆ ಬಳಕೆಯ ವಸ್ತುಗಳು, ಸಾಮಗ್ರಿಗಳು ಹಾಗೂ ತಿಂಡಿ ತಿನಿಸುಗಳು ಇತ್ಯಾದಿ ವಸ್ತುಗಳನ್ನು ಮಾರ್ತಿದ್ದಾರೆ. ಸೊ ಜನವೋ ಜನ ನೋಡಿ, ಓಲೆಗಳು ಎಲ್ಲ ಮಾರ್ತಾ ಇದ್ದಾರೆ. ನೋಡಿ ಎರಡಾನೆ ಇತ್ತಲ್ಲ, ಕುದುರೆ ಸವಾರಿ ಮಾಡೋರಿಗೆ ಕುದುರೆ ಸವಾರಿ ಕೂಡ ಮಾಡಿಸ್ತಾರೆ. ನೋಡಿ ಏನೇನು ಮಾಡ್ತಾ ಇದ್ದಾರೆ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಮಕ್ಕಳು ಆಡ್ತಾ ಇದ್ದಾರೆ. ಪ್ರತಿಯೊಂದು ವಸ್ತು ಕೂಡ ಇಲ್ಲಿ ಸಿಗುತ್ತೆ. ಎಲ್ಲ ಜಾತ್ರೆ ಅಲ್ವಾ, ಜಾತ್ರೆಗೆ ಏನೇನು ಬೇಕೋ ಎಲ್ಲ ಸಾಮಗ್ರಿಗಳು ಮಾರಾಟಕ್ಕೆ ಇಟ್ಟಿದ್ದಾರೆ. ಖರೀದಿ ಮಾಡೋರು ಖರೀದಿ ಮಾಡ್ತಿದ್ದಾರೆ. ಮಕ್ಕಳ ಆಟಿಕೆಗಳು ಕೂಡ ಇದೆ.
ನೋಡಿ, ಇಲ್ಲೇ ಆ ತಂಗ್ ತಾಯಿ ಗಂಗಾ ಮಾತೆಯನ್ನು ಕೂರಿಸಿರೋದು. ಇನ್ನೂ ಒಳಕ್ಕೆ ಹೋಗಬೇಕು. ದೇವಸ್ಥಾನದ ಡೌನ್ ಬಂದು ದೇವ ಜಾತ್ರೆ, ಹಸಿ ಕರಗ ಮಹೋತ್ಸವ ಮತ್ತು ಹೂ ಕರಗ ಎಲ್ಲ ಇಲ್ಲೇ ನಡೆಯೋದು. ಬನ್ನಿ ಒಳಗಡೆ ಹೋಗೋಣ, ಇನ್ನೂ ಮುಂದೆ ಸಾಗಬೇಕು. ನೋಡಿ, ಇಲ್ಲೊಂದು ಕಡೆ ತಾಯಿ ಗಂಗಾ ಮಾತೆಯನ್ನು ಕೂರಿಸಿ ಪೂಜಿಸಿದ್ದಾರೆ. ಅನ್ನದಾನ ಕೂಡ ನಡೆದಿದೆ. ಚೆನ್ನಾಗಿದೆ ಎಲ್ಲ ತಾಯಿ. ಅಲ್ಲಲ್ಲಿ ಗಂಗೆ ಮಾತೆಯನ್ನು ಕುಣಿಸಿ ಡೆಕೋರೇಷನ್ ಮಾಡಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ್ದಾರೆ. ನೋಡಿ, ಇದು ಮಿಠಾಯಿ, ಮಿಠಾಯಿಲಿ ಡಿಸೈನ್ ಮಾಡ್ತಿದ್ದಾರೆ. ಯಾವ ಚಿತ್ರ ಬೇಕೋ ಆ ಥರ ಮಾಡಿ ಕೊಡ್ತಾ ಇದ್ದಾರೆ. ಇದು ಒಂದು ಹಳೆ ಕಾಲದಲ್ಲೆಲ್ಲ ಇದೇ ಮಾಡ್ತಿದ್ರಲ್ವ. ನೀವೆಲ್ಲ ಯಾರ್ಯಾರೆಲ್ಲ ಈ ಮಿಠಾಯಿ ತಿಂದಿದ್ದೀರಾ ಕಮೆಂಟ್ ಮಾಡಿ. ಬನ್ನಿ, ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲ ನೋಡ್ತಾ ಹೋಗೋಣ. ನೋಡಿ, ಕಡಲೆಪುರಿ, ಮಿಕ್ಸರ್ ಎಲ್ಲ ಮಾಡ್ತಿದ್ದಾರೆ. ಮಕ್ಕಳ ಆಟಿಕೆಗಳು, ದಿನ ಬಳಕೆಯ ವಸ್ತುಗಳು ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಬಳೆಗಳು, ಹೆಣ್ಮಕ್ಳಿಗೆ ಬಳೆ ಅಂದರೆ ಇಷ್ಟ ಅಲ್ಲ. ನೋಡಿ, ಕಲರ್ ಕಲರ್ ಬಳೆಗೆಲ್ಲ ಮಾಡ್ತಿದ್ದಾರೆ. ಮಲ್ಲಿಗೆ ಗಿಡ, ಯಾರಿಗೆ ಎಲ್ಲರಿಗೂ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ ಅಲ್ಲ. ಅದು ಪರಿಮಳ ಅಂತೂ ತುಂಬ ಚೆನ್ನಾಗಿರ್ತದೆ. ಮಲ್ಲಿಗೆ ಗಿಡ ಕೂಡ ಮಾರ್ತಾ ಇದ್ದಾರೆ. ಈ ಗಿಡ ತೊಗೊಂಡೋಗಿ ನೆಟ್ಟಿದ್ರೆ ಹೂವು ಬಿಡುತ್ತೆ. ಚೆನ್ನಾಗಿದೆ ಗಿಡನೂ ಕೂಡ. ನೋಡಿ, ಗಣೇಶ ಗೌರಿ ಬರ್ತಾವ್ರೆ. ತಾಯಿ ಮಲ್ಲೇಶ್ವರಂನ ಮಹಾರಾಣಿ ಶ್ರೀ ಗಂಗಾಮಾತಾ. ಆ ತಂಗ್ ತಾಯಿ ಗಂಗೆ ಮಾತೆಯ ದರ್ಶನ ಪಡೆದುಕೊಳ್ಳಿ. ಅಕ್ಕಪಕ್ಕ ಗಣಪತಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ಕೂಡ ಇದ್ದಾರೆ. ಉತ್ಸವ ಮೂರ್ತಿ ಗಂಗಾ ಮಾತೆ ಕೂಡ ಇದ್ದಾರೆ. ನೋಡಿ, ನಾವು ಕೂಡ ಸರದಿ ಸಾಲಲ್ಲಿ ನಿಂತು ಆ ತಾಯಿಯ ದರ್ಶನಕ್ಕೆ ಕಾಯ್ತಾ ಇದ್ದೀವಿ. ಸೊ ಈ ತಾಯಿಯ ಕರಗ ಮಹೋತ್ಸವಕ್ಕೆ ಇದೇ ಫಸ್ಟ್ ಟೈಮ್ ನಾವು ಬಂದಿರೋದು. ಈ ಇದಕ್ಕೆ ದೇವಸ್ಥಾನಕ್ಕೆ ಸೆಕೆಂಡ್ ಟೈಮ್ ಬಂದಿದ್ವಿ ಇದ್ದೀವಿ. ಸೊ ಅಲ್ಲಿ ವ್ಯಾಲಂಟಿಯರ್ ಎಲ್ಲ ಕಂಟ್ರೋಲ್ ಮಾಡ್ತಿದ್ರು, ಎಲ್ಲರಿಗೂ ನೀಟಾಗಿ ದರ್ಶನ ಮಾಡಲು ಅವಕಾಶ ಮಾಡಿಕೊಡ್ತಿದ್ರು.
ಸೊ ಇಂದು ಕಡೆ ದಿನ ಭಕ್ತಾದಿಗಳೆಲ್ಲ ತಾಯಿಗೆ ಹಣ್ಣು, ಕಾಯಿ, ಹೂವು ಮತ್ತು ಮಡ್ಲಕ್ಕಿ ತುಂಬೋರು ಮಡ್ಲಕ್ಕಿ ಸಾಮಾನು ಕೂಡ ತರ್ತಿದ್ದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ, ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ ಆ ಗಂಗೆ ಮಾತೆ. ಸೊ ನಾನು ಗೌರಿ ಇಬ್ಬರು ಬಂದಿದ್ದೀವಿ ಅಂತ ವಿಡಿಯೋ ತೆಗೆಸ್ಕೊತಾ ಇದ್ದೀವಿ. ಈಗ ಆ ತಾಯಿ ಉತ್ಸವ ಮೂರ್ತಿ ಬರ್ತಿದೆ ನೋಡಿ. ತಮಟೆ ಮಂಗಳವಾದ್ಯದೊಂದಿಗೆ ಆ ಉತ್ಸವ ಮೂರ್ತಿ ತಂದು ಪೂಜೆ ಮಾಡ್ತಿದ್ದಾರೆ ಇಲ್ಲಿ. ಆಮೇಲೆ ಮಹಾಮಂಗಳಾರತಿ ಕೂಡ ಆಯಿತು. ಉತ್ಸವ ಮೂರ್ತಿ ತಂದಿದ್ದರಿಂದ ವಿಶೇಷವಾಗಿ ಆರತಿ ಕೂಡ ಮಾಡ್ತಿದ್ದಾರೆ. ಸುಬ್ರಹ್ಮಣ್ಯ ಸ್ವಾಮಿ ಗಣಪತಿ ಮುದ್ದು ಮುದ್ದಾಗಿದ್ದಾರಲ್ಲ ನೋಡಿ ಉತ್ಸವ ಮೂರ್ತಿ. ಈಗ ಪೂಜೆ ಮಾಡ್ಕೊಂಡು ಕರೆದುಕೊಂಡು ಹೋಗ್ತಿದ್ದಾರೆ. ಈಗ ನಾವು ಕೂಡ ತಾಯಿಯ ದರ್ಶನಕ್ಕೆ ಹೋದ್ವಿ, ಮಂಗಳಾರತಿ ತಗೊಂಡ್ವಿ. ಹತ್ತಿರದಿಂದ ಮತ್ತೊಮ್ಮೆ ಆ ತಾಯಿಯ ದರ್ಶನ ಪಡೆದುಕೊಳ್ಳಿ. ಆ ನೋಡ್ತಿದ್ರೆ ಆ ತಾಯಿನ ನೋಡ್ತಾನೆ ಇರಬೇಕು ಅನಿಸುತ್ತಲ್ಲ, ತುಂಬ ಚೆನ್ನಾಗಿದ್ದಾರೆ ಆ ಮಾ ತಾಯಿಯವರು. ನೋಡಿ ನಾನು ಗೌರಿ ಇಬ್ಬರು ಅಲ್ಲೇ ಇದ್ವಿ. ಗಣೇಶನಿಗೂ ಕೂಡ ಅವನೇ ವೀಡಿಯೋ ತೆಗಿತಿದ್ದು, ಅವನಿಗೂ ಕೂಡ ವೀಡಿಯೋ ತಕ್ಕೊಂಡ್ವಿ. ಸೊ ನಾಲ್ಕು ಜನನೂ ಬಂದಿದ್ದೀವಿ ಅಂತ ಸೆಲ್ಫಿ ವಿಡಿಯೋ ಕೂಡ ತಕ್ಕೊಂಡ್ವಿ. ದೇವಸ್ಥಾನಕ್ಕೆ ಮಲ್ಲೇಶ್ವರಂನಲ್ಲಿರುವ ಶ್ರೀ ಗಂಗಾದೇವಿ ಟೆಂಪಲ್ಗೆ ಬಂದಿದ್ದೀವಿ ಅಂತ ತುಂಬ ಸಂತೋಷ ಆಯಿತು. ಗಂಗಾದೇವಿಯ ಜಾತ್ರಾ ಮಹೋತ್ಸವಕ್ಕೆ ಹೋಗಿ ನೋಡ್ಕೊಂಬಂದಿರೋದ್ರಿಂದ. ನೋಡಿ ಉತ್ಸವ ಮೂರ್ತಿಯ ಮೆರವಣಿಗೆ ಇದೆ ಎಂದು, ಸೊ ಅದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹೂಗಳಿಂದ ಡೆಕೋರೇಷನ್ ಎಲ್ಲ ಮಾಡ್ತಿದ್ದಾರೆ. ಸುಮಾರು ರಾತ್ರಿ ಎಂಟು ಗಂಟೆಗೆ ಇದು ಉತ್ಸವ ಮೆರವಣಿಗೆ ಇರೋದು. ತುಂಬ ಚೆನ್ನಾಗಿದೆ ಅಲ್ಲ, ದೊಡ್ಡದಾಗಿ ಉದ್ದಕ್ಕಿದೆ.
ಪಕ್ಕದಲ್ಲಿ ಕೂಡ ಒಂದು ಟೆಂಪಲ್ ಇತ್ತು, ಕೋದಂಡರಾಮ ಟೆಂಪಲು. ಅದು ಇನ್ನೊಮ್ಮೆ ವೀಡಿಯೋದಲ್ಲಿ ಹಾಕ್ತೀನಿ. ಆ ವಿಡಿಯೋ ನೋಡಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಈಗ ಅಲ್ಲಿ ಅಲ್ಲಿ ಊರಿನವರು ಆ ತಾಯಿಗೆ ಮಡ್ಲಕ್ಕಿ ಮತ್ತು ಆರತಿ ಎಲ್ಲ ತರ್ತಿದ್ದಾರೆ ನೋಡಿ, ತಮಟೆ ವಾದ್ಯದೊಂದಿಗೆ. ಮತ್ತು ಕೈಯಲ್ಲಿ ಬೇವಿನ ಸೊಪ್ಪು ಇಟ್ಕೊಂಡು ಮಣ್ಣಿನ ಮಡಿಕೆಯಲ್ಲಿ ಅಗ್ನಿ ಕೂಡ ಇಟ್ಕೊಂಡು ಬರ್ತಿದ್ದಾರೆ. ಸೊ ಅದಕ್ಕೆ ಏನಂತ ಕರೀತಾರೆ ಅಂತ ಗೊತ್ತಿಲ್ಲ, ನಿಮಗೆ ಗೊತ್ತಿದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಸುಮಂಗಲಿಯರೆಲ್ಲ ಈ ರೀತಿ ತಾಯಿಗೆ ತರ್ತಿದ್ದಾರೆ, ಆರತಿ ಕೂಡ ಮಾಡ್ಕೊಂಬಂದಿದ್ದಾರೆ. ಹಾಗೂ ಮಡ್ಲಕ್ಕಿ ಸಾಮಾನು, ಪೂಜಾ ಸಾಮಗ್ರಿ ಎಲ್ಲ ಆ ತಾಯಿಗೆ ಮೆರವಣಿಗೆ ಮೂಲಕ ತರ್ತಿದ್ದಾರೆ ಸಮರ್ಪಣೆ ಮಾಡಲು ಭಕ್ತಿ ಭಾವದಿಂದ. ಸೊ ನಾವೆಲ್ಲ ಜಾತ್ರೆಗೆ ಬಂದಿದ್ವಲ್ಲ, ಅದಕ್ಕೋಸ್ಕರ ಕಡಲೆಪುರಿ ತೊಗೊಂಡ್ವಿ. ನಮಗೆ ಮನೆಯಲ್ಲಿ ಇರೋರಿಗೆಲ್ಲ ಕಡಲೆಪುರಿ ತೊಗೊಂಡು ಬಂದ್ವಿ. ಕಡಲೆಪುರಿ ಅಂದರೆ ಎಲ್ಲರಿಗೂ ಇಷ್ಟ ಅಲ್ಲ, ನಮಗೂ ಕೂಡ ತುಂಬಾ ಇಷ್ಟ. ಇಲ್ಲೂ ಕೂಡ ಆ ಗಂಗೆ ಮಾತೆ ಮೇಲೆ ಗಣಪತಿ ಸುಬ್ರಹ್ಮಣ್ಯ ಕುಂತಿರೋದು ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿದೆ ಅಲ್ಲ. ಇದು ಗಂಗೆ ಮಾತೆ ಪಕ್ಕದಲ್ಲಿ ಗಂಗೆಯು ಶಿವನನ್ನು ಕುಣಿಸ್ಕೊಂಡು ಇರೋದು ತುಂಬಾ ಚೆನ್ನಾಗಿದೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ಸೊ ನಾನು ಗೌರಿ ಇಬ್ಬರು ಕೂಡ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡ್ವಿ, ತುಂಬ ಚೆನ್ನಾಗಿದೆ ಅಂತ. ಸೊ ಇಂದು ಜಾತ್ರಾ ಮಹೋತ್ಸವ ಕೂಡ ಇದೆ ಗಂಗೆ ಮಾತೆದು. ಮೇ ಇಪ್ಪತ್ತೊಂದರ ರಾತ್ರಿ ಎಂಟು ಗಂಟೆ ನಂತರ ಕರಗ ಮಹೋತ್ಸವ. ಹತ್ತಿರ ಇರೋರೆಲ್ಲ ಬಂದು ಆ ತಾಯಿ ದರ್ಶನ ಪಡೆದಬಹುದು ಪಡೆದುಕೊಳ್ಳಬಹುದು ಕರಗದ್ದು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ್ರೆ ತುಂಬ ಹೃದಯದ ಧನ್ಯವಾದಗಳು.